ಎಲ್ಲಾ ಕ್ಷೇತ್ರದಲ್ಲೂ ಮಹಿಳಾ ಸಬಲೀಕರಣ ಮಾಡುವುದೇ ನಮ್ಮ ಗುರಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾದೇಶಿಕ ನಿರ್ದೇಶಕಿ ದಯಶೀಲಾ ಮೇಡಂ. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಹಾಗೂ ಪೂಜಾ ಸಮಿತಿ ಎಂಕೆ ಹುಬ್ಬಳ್ಳಿಯವರ ಸಂಯುಕ್ತ ಆಶ್ರಯದಲ್ಲಿ ವಲಯ ಮಟ್ಟದ ಸಾಮೂಹಿಕ ಶ್ರೀ ಸಹಸ್ರ ಬಿಲ್ವಾರ್ಚನೆ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮವನ್ನು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮವರ ಕೃಪಾ ಆಶೀರ್ವಾದದಲ್ಲಿ ಕಿತ್ತೂರು ಕಲ್ಮಠ ರಾಜಗುರು ಸಂಸ್ಥಾನ ಪೂಜ್ಯ ಮಡಿವಾಳ ರಾಜ್ಯ ಯೋಗೇಂದ್ರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಪ್ರಕಾಶ್ ಕೊಡ್ಲಿ ಅವರ ಅಧ್ಯಕ್ಷತೆಯಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಟ್ರಸ್ಟ್ನ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಶೀಲ ಅವರ ಗಣ ಉಪಸ್ಥಿತಿಯಲ್ಲಿ ಜಿಲ್ಲಾ ನಿರ್ದೇಶಕರಾದ ಸತೀಶ್ ನಾಯ್ಕ್, ಜನಜಾಗೃತಿ ವೇದಿಕೆ ಸದಸ್ಯರಾದ ಅದೃಶ್ಯಾನಂದ ಗದ್ದಿಹಳ್ಳಿ ಶೆಟ್ಟಿ, ಜ್ಯೋತಿ ಅಕ್ಕ, ವೈದ್ಯರಾದ ಡಾಕ್ಟರ್ ಜಗದೀಶ್ ಹರೆಗುಪ್ಪ, ಸಹಸ್ರ ಬಿಲ್ವಾರ್ಚನೆ ಅಧ್ಯಕ್ಷರಾದ ರಾಜಗುರು ಗಣಿಗೇರ, ಕಿತ್ತೂರು ತಾಲೂಕು ಯೋಜನಾ ಅಧಿಕಾರಿಗಳಾದ ಬಿಆರ್ ಯೋಗೀಶ್ ಹಾಗೂ ಸಮನ್ವಯ ಅಧಿಕಾರಿಗಳಾದ ಜನಾರ್ದನ ಹಾಗೂ ಎಲ್ಲ ಪದಾಧಿಕಾರಿಗಳು, ಪ್ರತಿನಿಧಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ವಿವಿಧ ಫಲಾನುಭವಿಗಳಿಗೆ ವಿವಿಧ ಸೌಲಭ್ಯಗಳ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜರೊಂದಿಗೆ ಮಾತನಾಡಿದ ಪ್ರಾದೇಶಿಕ ನಿರ್ದೇಶಕಿಯಾದ ಶ್ರೀಮತಿ ದಯಶೀಲ್ ಅವರು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ದಾರೆ.
ಐಕ್ಯ ಸ್ಥಳ ಇಲ್ಲಿ ಒಂದು ಆ, ಇವತ್ತು ಸಹಸ್ರ ಬಿಲ್ವಾಚರಣೆ ನಡೀತಾ ಇರ್ತಕ್ಕಂಥದ್ದು.
ಹಾ ಸರ್.
ಹೇಳಿ ಮೇಡಮ್.
ಆ, ಓಂ ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯ ದೈವ ಶಕ್ತಿಯಾದ ಕಲ್ಮೇಶ ಸ್ವಾಮಿಗೆ ಶಿರಬಾಗುತ್ತಾ, ಆ, ಸರ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ, ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಅಮ್ಮನವರ ಕೃಪಾಶೀರ್ವಾದದಲ್ಲಿ ನಡೀತಾ ಇದೆ. ಈ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಬಹಳ ವಿಶೇಷವಾದ ಕಾರ್ಯಕ್ರಮ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಕೂಡ. ದೇವರ ಭಯವೇ ಜ್ಞಾನದ ಆರಂಭ ಅಂತ ಹೇಳ್ತೇವೆ. ಆ ನಿಟ್ಟಿನಲ್ಲಿ ಆ ಜನರಲ್ಲಿ ಒಂದು ಧಾರ್ಮಿಕತೆಯ ಭಾವನೆಗಳನ್ನು ಕೂಡ ಬೆಳೆಸಬೇಕು. ಅದರೊಟ್ಟಿಗೆ ಆ, ಇಂತಹ ಆ, ಒಂದು ವೇದಿಕೆ, ಜನರೆಲ್ಲರೂ ಕೂಡ ಒಟ್ಟುಗೂಡ್ಲಿಕ್ಕೆ ಒಂದು ವೇದಿಕೆ. ಆ, ಇಲ್ಲಿ ಆ ಸ್ವಾಮೀಜಿಯವರನ್ನು ಹಾಗೆ ಈ ಧಾರ್ಮಿಕತೆಯ ವಿಚಾರಕ್ಕೆ ಪೂರಕವಾಗಿ ಜನರನ್ನು ಕರೆಸಿ ನಮ್ಮ ಸದಸ್ಯರಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಾಗ ಇನ್ನಷ್ಟು ಅವರಲ್ಲಿ, ಅವರು ಹಾಗೂ ಅವರ ಮನೆಯಲ್ಲಿ ಆ ಒಂದು ಧಾರ್ಮಿಕತೆಯನ್ನು ಅಳವಡಿಸಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅದರೊಟ್ಟಿಗೆ ಆ, ವಿಶೇಷವಾಗಿ ಆ, ಇವತ್ತು ಆ, ನಮ್ಮ ಆ, ಸ- ಸದಸ್ಯರೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮ ಮಾಡುವಂತದ್ದು ಯೋಜನೆಯಲ್ಲಿ ಯೋಜನೆಯ ಇದಕ್ಕಾಗಿ ಅಲ್ಲ, ಆ, ಗ್ರಾಮ ಸುಭಿಕ್ಷೆಗಾಗಿ, ಆ ಜನರಲ್ಲಿ ಈ ಒಂದು ಗ್ರಾಮ ಸುಭಿಕ್ಷೆ ಆಗ್ಬೇಕು, ಎಲ್ಲರೂ ನೆಮ್ಮದಿ ಇರಬೇಕು, ಮಾನಸಿಕ ಶಾಂತಿ ನೆಮ್ಮದಿ ಬರಬೇಕು ಅಂತ ಹೇಳುವ ಚಿಂತನೆಯನ್ನಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಅದರೊಟ್ಟಿಗೆ ಆ ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಜನರಿಗೆ ಮೆಲುಕು ಹಾಕುವಂತಹ, ಏನೇನು ಯೋಜನೆ ಕಾರ್ಯಕ್ರಮಗಳಿದೆ, ಈ ಈ ಯೋಜನೆಯ ಯಾ- ಯಾಕಾಗಿ ಪ್ರಾರಂಭಗೊಂಡಿತ್ತು, ಇದರಿಂದ ಜನರಿಗೆ ಏನು ಪ್ರಯೋಜನ ಇದೆ ಅಂತ ಹೇಳುವ ನಿಟ್ಟಿನಲ್ಲಿ ಕೂಡ ಒಂದು ಮಾಹಿತಿಯನ್ನು ತಲುಪಿಸುವಂತ ಕಾರ್ಯಕ್ರಮ ಆಗ್ತಾ ಇದೆ. ನಾವು ಸಂಪಾದನೆ ಮಾಡಿದಂತಹ ಯಾವುದೋ ಒಂದು ಸ್ವಲ್ಪ ಇದ್ರಲ್ಲಿ ಒಂದು ಧಾರ್ಮಿಕತೆಗೂ ಕೂಡ ನಾವು ಅದನ್ನು ಅಳವಡಿಸಬೇಕು ಅಂತ ಹೇಳುವ ಚಿಂತನೆಯನ್ನಿಟ್ಟುಕೊಂಡು ಈ ಒಂದು ಆ, ಇವತ್ತು ವಿಶೇಷವಾದಂತಹ ಶುಕ್ರವಾರ ಆ, ಎಲ್ಲರೂ ಇಲ್ಲಿಯ ಸಮಿತಿಯವರು ಎಲ್ಲರೂ ಕೂಡ ಬಹಳಷ್ಟು ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಮಾಡಿದಂತ ಈ ಸಾಮೂಹಿಕ ಆ, ಸಹಸ್ರ ಬಿಲ್ವಾರ್ಚನಾ ಪೂಜೆ ಖಂಡಿತ ಆ ಪೂಜೆಯಿಂದ ಒಬ್ಬರು ಪ್ರಾರ್ಥನೆ ಮಾಡಿದ್ರೆ ಆವಾಗ್ಲೂ ದೇವರ ಅನುಗ್ರಹ ಇರ್ತದೆ. ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದಾಗ ಆ, ದೇವರ ಅನುಗ್ರಹ ಇನ್ನಷ್ಟು ಶೀಘ್ರದಲ್ಲಿ ಅತಿ ಶೀಘ್ರದಲ್ಲಿ ತ- ಸಿಗ್ತದೆ ಅಂತ ಹೇಳುವಂತ ಒಂದು ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ಖಂಡಿತ ಇದರಿಂದ ಈ ಲೋಕಕ್ಕೆ ಸುಭಿಕ್ಷೆ ಉಂಟಾಗ್ತದೆ, ಸಮಾಜಕ್ಕೆ ಗ್ರಾಮಕ್ಕೆ ಸುಭಿಕ್ಷೆ ಉಂಟಾಗ್ತದೆ ಅಂತ ಹೇಳುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಸರ್.
ಅಲ್ಲ, ಮುಂಬರ್ತಕ್ಕಂಥ ವೇಳೆಗೆ ಪೂಜ್ಯ ಆ, ವೀರೇಂದ್ರ ಹೆಗ್ಗಡೆ ಅವ್ರನ್ನೇನಾದ್ರು ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಕರೆಸ್ಬಿಟ್ಟು ಅವ್ರ ನೇತೃತ್ವದಲ್ಲಿ ಕೃಷಿ ಮೇಳ ಆಯೋಜನೆ ಮಾಡಬೇಕು ನಿಮ್ಮ ಇಲಾಖೆಯಿಂದ ಅಂತ ಹೇಳ್ಬಿಟ್ಟು ಬರೀ ಬೈಲಂಗದಲ್ಲಿ ಮಾತ್ರ ಆಯೋಜನೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಏನಾದ್ರು ಮುಂಬರ್ತಕ್ಕಂಥ ವೇಳೆಗೆ ಈ ಕಡೆ ಭಾಗದ ರೈತರಿಗೆ ಅನುಕೂಲ ಹಂಗೆ ಏನಾದ್ರು ಮಾಡ್ತೀರಾ?
ಹ್ಮ್ ಸರ್, ಆ ಪೂಜ್ಯರನ್ನು ಕರೆಸಿ ಜನರಿಗೂ ಬಹಳಷ್ಟು ಪ್ರೀತಿ, ಗೌರವ, ಭಕ್ತಿ ಇದೆ. ಪೂಜ್ಯರು ಬರ್ಬೇಕು ಅಂತ ಹೇಳಿ ಆಸೆನೂ ಇದೆ, ಪೂಜ್ಯರಿಗೂ ಬರಬೇಕು ಅಂತ ಹೇಳುವ ಆಸೆ ಇದೆ. ಆದ್ರೆ ಆ ಇವತ್ತು ಬಹಳ ಧರ್ಮಸ್ಥಳ ಮತ್ತೆ ಈ ಭಾಗಕ್ಕೆ ಬಹಳ ದೂರ, ಆ ಇದು ಆ ಡಿಸ್ಟೆನ್ಸ್ ದೂರ ಇದೆ ಆ, ಪೂಜ್ಯರಿಗೆ. ಯಾಕೆಂತಂದ್ರೆ ಆ ಇವತ್ತು ಕಾರ್ಯಕ್ರಮಗಳು ಅವರಿಗೆ ಏಜ್ ಜಾ ಏಜ್ ಆದಾಗ ಕಾರ್ಯಕ್ರಮ ಹೊಸ ಹೊಸ ಕಾರ್ಯಕ್ರಮ ಅನುಷ್ಠಾನ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಬರ್ಬೇಕು ಅಂತ ಹೇಳುವಂತಹ, ಕರೆಸ್ಬೇಕು ಅಂತ ಹೇಳುವಂತ ಇದಿದೆ ಸರ್. ಆದ್ರೆ ಆ, ಭಗವಂತ ಅವರಿಗೆ ಇನ್ನಷ್ಟು ಆರೋಗ್ಯ ಆಯುಷ್ಯ ಕೊಡ್ಲಿ, ಇಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳು ಆಯೋಜನೆ ಮಾಡುವಂತಹ ಒಂದು ಅವಕಾಶ.
ಅದಕ್ಕಾಗಿ ನಾವು ಅನ್ನೋದು ಸಾಮೂಹಿಕ ಏನಿದೆಯಲ್ಲ, ಭಜನೆ, ಪ್ರಾರ್ಥನೆ, ಪ್ರೇರಣೆ ಏನಿದೆಯಲ್ಲ, ಅದು ಸಮಾಜಕ್ಕಾಗಿ, ಸಮಾಜ ಉದ್ಧಾರಕ್ಕಾಗಿ ಮಾಡೋದು. ನಾವು ಅಂತಂದ್ರೆ ಎಲ್ಲವನ್ನೂ ಬರ್ತದೆ. ಸಕಲ ಜೀವ ಆ ಜೀವರಾಶಿಗಳಲ್ಲಿ ಹೆಸರನ್ನ ಬಯಸ್ತಕ್ಕಂಥ ಕೆಲಸ ಇಂಥ ಪೂಜೆ ಪುನಸ್ಕಾರಗಳು. ಈ ಪೂಜೆ ಪುನಸ್ಕಾರ ಕುರಿತು ನೀವೆಲ್ಲ ಕೇಳಿದ್ರೆ ಶಿವ ಭಕ್ತಿ ಪ್ರಿಯ ಭಕ್ತ, ಶಿವನಿಗೆ ಬೇಕಾಗಿದ್ದು ಭಕ್ತಿ ಒಂದೇ. ನಿನ್ನ ಹೂವು ಬೇಡ, ನಿನ್ನ ಕಾಯಿ ಬೇಡ, ಹೂವಿನಂತ ಮನಸ್ಸು ಕೊಟ್ಟು ಬಿಡು, ನಾನು ನಿನಗೆ ಎಲ್ಲವನ್ನ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ನಮ್ಮ ಜ್ಯೋತಿ ಅಕ್ಕ ಅವರು ಹೇಳಿದಾರ ಹತ್ರ ಮಹತ್ವ. ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಭಕ್ತಿಯನ್ನ ಅರ್ಪಣೆ ಮಾಡೋದು. ಭಕ್ತಿಯನ್ನ ಅರ್ಪಣೆ ಮಾಡಿದರೆ ಎಲ್ಲವನ್ನೂ ಸಿಗ್ತದೆ. ನಾವೆಲ್ಲ ಏನು ಮಾಡ್ತೇವೆ ಅಂತಂದ್ರೆ ಶಿವನಿಗೆ ಬೇಡಿಕೆಗಳನ್ನ ಇಟ್ಕೊಂಡು ಹೋಗ್ತೇವೆ. ದಿವ್ಸಕ್ಕೆ ಗುಡಿಗೆ ಹೋಗ್ತೇವಲ್ಲ ನಾವು, ಗುಡಿ ಹೋದಾಗ ಏನೇ ಇಟ್ಕೊಂಡು ನನಗೇನೋ ಒಂದು ಬೇಕಂತೇಳಿ ಅವನ್ ತಕ್ಕ ಹೋಗ್ತೇವೆ. ನಮಗೇನು ಬೇಡ ಆದಾಗ ಗುಡಿಗೆ ಎಂದಾರು ಹೋಗಿದಾರೇನ್ರಿ? ಎಂದೂ ಹೋಗೋದಿಲ್ಲ. ಅದಕ್ಕಾಗಿ ಭಗವಂತ ಭಕ್ತಿ ಪ್ರಿಯ. ಆ ಭಕ್ತಿಯನ್ನ ನಾವೆಲ್ಲ ಅರ್ಪಣೆ ಮಾಡೋದ್ರ ಮುಖಾಂತರ ಯಾಕೆ ಮಾಡಬೇಕು ಭಗವಂತನಿಗೆ? ಎಳಿ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರಿಗೆ ಹೊಗಳುವ ಕುನ್ನಿಗಳೇ ನೆಂಬೆ ರಾಮನಾಥ್. ಭಗವಂತ ಬಹಳ ಅತ್ಯಂತ ಒಳ್ಳೆಯ ಒಂದು ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ, ಹೌದಿಲ್ರಿ? ಎಷ್ಟೋ ಜೀವ ಲಕ್ಷ ಲಕ್ಷ ಜೀವರಾಶಿಗಳಿಗೆ ಮಾನವ ಜೀವ ರಾಶಿಯೇ ಮನುಷ್ಯನನ್ನು.
ಒಟ್ಟಾರೆ ಅದ್ಧೂರಿಯಾಗಿ ಎಂಕೆ ಹುಬ್ಬಳ್ಳಿಯಲ್ಲಿ ಈ ಕಾರ್ಯಕ್ರಮ ನೆರವೇರಿತು. ವಂದನೆಗಳು. ಶ್ರೀ ಬಸವರಾಜ್, ರಾಜ್ಯ ಉಪಸಂಪಾದಕರು, ಎಂಕೆ ಹುಬ್ಬಳ್ಳಿ.